2 ತಿಂಗಳುಗಳಲ್ಲಿ ಹಣ ಬಿಡುಗಡೆ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಎಚ್ಚರಿಕೆ ನೀಡಿದ ಗುತ್ತಿಗೆದಾರರ ಸಂಘದ ಜಿಲ್ಲಾಧ್ಯಕ್ಷ ಎಡಿ ಬಲರಾಮ್. ಸರ್ಕಾರವು ಯಾವುದೇ ವಿಳಂಬ ಮಾಡದೆ ಗುತ್ತಿಗೆದಾರರಿಗೆ ಬಿಲ್ ಹಣ ಪಾವತಿ ಮಾಡಬೇಕು. ಪ್ಯಾಕೇಜ್ ಕಾಮಗಾರಿ ಪದ್ಧತಿ ರದ್ದಾಗಬೇಕು. ಜಿಎಸ್ಟಿ ವ್ಯತ್ಯಾಸ ಸರಿಪಡಿಸಬೇಕು. ಕೇಂದ್ರ ಸರ್ಕಾರದ ಮಾದರಿಯಲ್ಲಿ 1:1 ಅನುಪಾತದಲ್ಲಿ ರಾಜ್ಯ ಸರ್ಕಾರ ಟೆಂಡರ್ ಕರೆಯಬೇಕು. ಎಲ್ಒಸಿ ನೀಡುವಾಗ ತಾರತಮ್ಯ ಮಾಡುವುದನ್ನ ನಿಲ್ಲಿಸಬೇಕು. ರಾಜ್ಯದಲ್ಲಿ ಸಿವಿಲ್ ಗುತ್ತಿಗೆದಾರರಿಗೆ ಬಾಕಿ ಇರುವ 31,000 ಕೋಟಿ ಹಣವನ್ನ ತಕ್ಷಣ ಬಿಡುಗಡೆ ಮಾಡಬೇಕು ಮತ್ತು ಅಧಿಕಾರಿಗಳು ಮತ್ತು ಇಂಜಿನಿಯರ್ಗಳ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕು ಎಂಬುದನ್ನ ಸೇರಿದಂತೆ ಗುತ್ತಿಗೆದಾರ ಹಲವು ಬೇಡಿಕೆಗಳನ್ನ ರಾಜ್ಯ ಸರ್ಕಾರ ತಕ್ಷಣ ಈಡೇರಿಸಬೇಕೆಂದು ತುಮಕೂರು ಜಿಲ್ಲಾ ಸಿವಿಲ್ ಗುತ್ತಿಗೆದಾರರ ಜಿಲ್ಲಾಧ್ಯಕ್ಷ ಇಡಿ ಬಲರಾಮ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಒತ್ತಾಯಿಸಿದರು. ತುಮಕೂರು ನಗರದ ಲೋಕೋಪಯೋಗಿ ಇಲಾಖೆಯ ಗುತ್ತಿಗೆದಾರರ ಸಂಘದ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಹಿಂದಿನ ಸರ್ಕಾರ 40% ಎಂದು ಆರೋಪ ಮಾಡಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಗುತ್ತಿಗೆದಾರರ ಬಿಲ್ ಬಾಕಿ ಬಿಡುಗಡೆಗೂ ಸೇರಿದಂತೆ ಗುತ್ತಿಗೆದಾರರ ಸಮಸ್ಯೆಗಳನ್ನ ಈಡೇರಿಸುತ್ತೇವೆ ಎಂದು ಭರವಸೆ ನೀಡಿದ್ದ ಕಾಂಗ್ರೆಸ್ ಸರ್ಕಾರ 1.5 ವರ್ಷದಿಂದ ಗುತ್ತಿಗೆದಾರರ ಯಾವುದೇ ಸಮಸ್ಯೆಯನ್ನು ಸಹ ಈಡೇರಿಸಿಲ್ಲ. ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಕೆಂಪಣ್ಣರವರು ಗುತ್ತಿಗೆದಾರ ಪರಿಸ್ಥಿತಿ ಬಾಣಲೆಯಿಂದ ಬೆಂಕಿಗೆ ಬಿದ್ದ ಹಾಗೆ ಆಗಿದೆ ಎಂದು ಹೇಳಿದಂತೆ ನಾವು ಕರೆಯುವ ಎಮ್ಮೆಯನ್ನು ಕಳಕೊಂಡು ಕೋಣವನ್ನ ಪಡೆದುಕೊಂಡಂತಾಗಿದೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು. ಅಧಿಕಾರಿಗಳ ಭ್ರಷ್ಟಾಚಾರಕ್ಕೆ ಗುತ್ತಿಗೆದಾರರು ನಲುಗಿ ಹೋಗಿದ್ದಾರೆ. ಸಾಲ ಮಾಡಿ ಕಾಮಗಾರಿ ಮಾಡಿದ ಗುತ್ತಿಗೆದಾರರ ಬಡ್ಡಿ ಕಟ್ಟಲಾಗದೆ ಊರು ಬಿಟ್ಟಿದ್ದಾರೆ. ಇಂಜಿನಿಯರ್ಗಳ ಕಿರುಕುಳದಿಂದ ಬೇಸತ್ತು ಗುತ್ತಿಗೆದಾರರು ಲೋಕಾಯುಕ್ತದ ಬಾಗಿಲು ತಟ್ಟಿರೋ ತಾಜಾ ಉದಾಹರಣೆಯೇ ಚಿಕ್ಕನಾಯಕನ ಹಳ್ಳಿಯಲ್ಲಿ ಇಂಜಿನಿಯರ್ಗಳು ಲೋಕಾಯುಕ್ತರ ಬಲೆಗೆ ಬಿದ್ದಿರುವ ಘಟನೆ ನಡೆದಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಗುತ್ತಿಗೆದಾರರ ಸಂಘದ ಕಾರ್ಯದರ್ಶಿ ಬಿಪಿ ಸುರೇಶ್, ಖಜಾಂಚಿ ಕೋದಂಡರಾಮು, ಗುತ್ತಿಗೆದಾರರಾದ ಹುಳಿಯಾರು ಶಿವಾನಂದ, ಚಿಕ್ಕೇಗೌಡ ಸೇರಿದಂತೆ ಇನ್ನು ಅನೇಕ ಗುತ್ತಿಗೆದಾರರು ಉಪಸ್ಥಿತರಿದ್ದರು. ವರದಿ ಎಎನ್ ಪೀರ್, ತುಮಕೂರು.
ಭ್ರಷ್ಟಾಚಾರ ನಾವು ಹೇಳಿ ಪರ್ಸೆಂಟ್ ಸರ್ಕಾರ ಹಿಂದಿಂದು ಅಂತ ಹೇಳಿದೆ. ಈ ಸರ್ಕಾರ ಬಂದ ಮೇಲೆ ಅದು ಕಡಿಮೆ ಆಗ್ಬೇಕಾ, ಜಾಸ್ತಿ ಆಗ್ಬೇಕಾ? ಇದು ನಮ್ಮ ಪ್ರಶ್ನೆ. ಅದು ಕಡಿಮೆ ಆಗ್ತಾ ಇಲ್ಲ, ಜಾಸ್ತಿ ಆಗ್ತಾ ಇದೆ. ಅದಾಗಬಾರ್ದು. ಅರ್ಥ ಮಾಡ್ಕೊಳ್ಳಿ. 40 ಮೇಲೋಗಿದೆ ಬಿಟ್ಟರೆ 40 ಕಡಿಮೆ ಆಗಿಲ್ಲ. ನಾವು ಜನ ತೀರ್ಮಾನ ಮಾಡಿದ್ದೇನು ಅಥವಾ ನಾವು ಕಾಂಟ್ರಾಕ್ಟ್ ತೀರ್ಮಾನ ಮಾಡಿದ್ದು 40% ಸರ್ಕಾರ ಇದೆ, ಅದು ಹೋಗ್ಬೇಕು ಅಂತ. ಇವ್ರು ಬಂದ್ಮೇಲೆ ಏನಾಯ್ತು, ಅದನ್ನೇ ಉಳಿಸಿದ್ರು, ಇನ್ನು ಮುಂದಕ್ಕೆ ಹೋಗಿದ್ದಾರೆ ಬಿಟ್ರೆ ಕಡಿಮೆ ಆಗಿಲ್ಲ. ಅದಾಗಬಾರ್ದು ಅಂತಕ್ಕಂಥದ್ದು ಒಂದು. ಏನಾಗಿದೆ, ಅಧಿಕಾರಿಗಳನ್ನ ಕೈಗೊಂಬೆ ಮಾಡ್ಕೊಂಡಿದ್ದಾರೆ ರಾಜಕಾರಣಿಗಳು. ಅಧಿಕಾರಿಗಳು ಹೇಳ್ದಂಗೆ ಅವ್ರು ಕೇಳ್ತಾವ್ರೆ. ಇವತ್ತು ಭ್ರಷ್ಟಾಚಾರಕ್ಕೆ ಮೂಲ ಕಾರಣ ಅಧಿಕಾರಿಗಳು. ಅವರು ತಗೊಳಲ್ಲ ಅಂದ್ರೂ ಕೂಡ ಇವ್ರು ತಗೊಂಡಂಗೆ ಮಾಡ್ತಾರೆ. ಇದು ವ್ಯವಸ್ಥೆ ಆಗ್ಬಿಟ್ಟಿದೆ. ಇದು ಕಡಿಮೆ ಆಗಬೇಕು, ಇದು ಆಗಬಾರದು. ಭ್ರಷ್ಟಾಚಾರ ಇಲ್ಲ ಅಂತ ನಾನು ರೆಡಿ ಇಲ್ಲ. ನಾನು 1988ರಿಂದ ಕಾಂಟ್ರಾಕ್ಟ್ ಕೆಲಸ ಮಾಡ್ತೇನೆ. ಇತ್ತು ಭ್ರಷ್ಟಾಚಾರ, ಏನೋ ಕೊಟ್ಟರು ಟಿಪ್ಸ್ಗಳು. ಈ ನಾವು ಹೋಟೆಲ್ ಟಿಪ್ಸ್ ಹಾಕ್ಬಿಡ್ತೀವಲ್ಲ, ಆ ಟಿಪ್ಸ್ ಹಾಕ್ಬಂದಾಗ ಇರೋದು. ಬಟ್ ಇವತ್ತು ಅದಿಲ್ಲ. Corruption is my right, corruption is my right, ಹಕ್ಕು ಆಗಿದೆ ಇದು. ಸಂವಿಧಾನ ಬರದೈತೆ ಆಗ್ಬಿಟ್ಟಿದೆ ಇದು. ಅದಾಗಬಾರ್ದು ಅಂತಕ್ಕಂಥದ್ದು ಒಂದು ವಿಚಾರ. ಇದ್ರ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ ಈಗಲೂ ಮಾತಾಡ್ತೇವೆ. ಮೊನ್ನೆ ಕೆಂಪಣ್ಣರು ಒಂದು ಲಾರಿ ಕೆಂಪಣ್ಣರಿಲ್ಲ, ಬಾಂಡ್ಲಿಯಿಂದ ಬೆಂಕಿ ಬಿದ್ದಂಗಾಯ್ತು ಅಂತ ಹೇಳಿಲ್ವಾ? ಬಾಂಡ್ಲಿಯಿಂದ ಬೆಂಕಿ ಬಿದ್ದಿದ್ದಂತ ಕೆಂಪಣ್ಣರು ಹೇಳಿದ್ರು. ನಾನು ಹೇಳ್ತಾ ಇದ್ದೇನೆ, ಕರೆ ಕೊಟ್ಟು ಹತ್ತ ಕೋಣ ತಂದಿದ್ದೀವಿ ಈಗ. ಏನೇನೆ ಇದು ನನ್ನ ವರ್ಡು, ಕರೆ ಕೊಟ್ಟು ಮೇಲೆ ಹತ್ರ ಕೋಣ ತಂದಿದ್ದೀವಿ ಅಂತ ಇವತ್ತು ಕೂಡ ನಾವು ಪ್ರಸ್ತಾಪ ಮಾಡ್ತಾ ಇದ್ದೇವೆ.
ಪಾಪ ಹೊಲ್ದವ್ರು.
ಬೆಂಕಿ ಬಿದ್ದಿದ್ದೀವಿ ಅಂತ ಅದು ನಾವು ಪುನರುಚ್ಚರಿಸ್ತಾ ಇದ್ದೀವಿ. ನಾನು ಜಿಲ್ಲಾಧ್ಯಕ್ಷ ಮಾತಾಡ್ತಾ ಇದ್ದೇನೆ. ನಾನು ಪರಮೇಶ್ ಶಿಷ್ಯ ಅಥವಾ ಕಾಂಗ್ರೆಸ್ ಅಥವಾ ಅದು ಯಾವ ಇಲ್ಲ, ಗುತ್ತಿಗೆದಾರ ಯಾವ ನಾನು ಮಾತಾಡ್ತಾರೆ, ಗುತ್ತಿಗೆದಾರರ ಪರವಾಗಿ ಸಮಸ್ಯೆಗಳ ಬಗ್ಗೆ ಇಲ್ಲಿ ಪತ್ರಿಕಾಗೋಷ್ಠಿ ಕರೆದದು. ಅದು ನೀವು 2 ತಿಂಗಳ ಹಣ ಬಿಡುಗಡೆ ಮಾಡ್ತಾ ಇದ್ರೆ ನಾವು ಥ್ರೂಔಟ್ ಸ್ಟೇಟ್ ಇದು ಪ್ರಾಬ್ಲಮ್ ತುಮಕೂರು ಜಿಲ್ಲೆದು ಒಂದ್ರದಲ್ಲ, ಇದು ಎಂಟೈರ್ ಕರ್ನಾಟಕ ಪ್ರಾಬ್ಲಮ್ ಇದೆ. ಆ ಎಂಟೈರ್ ಕರ್ನಾಟಕ ಈಗಾಗಲೇ ಡಿಸ್ಕಸ್ ಮಾಡಿದ್ದಕ್ಕೆ ಒಂದು ಹೋದ ತಿಂಗಳು 23ನೇ ತಾರೀಕು ಮೀಟಿಂಗ್ ಅಲ್ಲಿ ಮಾತಾಡಿದ್ದೇವೆ. ಅದಕ್ಕೋಸ್ಕರ ಅದಕ್ಕೆ ಮುಂಚೆ ಇಲ್ಲಿ ನಾವು ತಾಲೂಕು ವೈಸ್ ಮೀಟಿಂಗ್ಗಳನ್ನು ಕರೆದು, ಜಿಲ್ಲೆ ವೈಸ್ ಮೀಟಿಂಗ್ ಕರೆದು ಕ್ರೋಢೀಕರಿಸಿ ಮುಂದಿನ 2 ತಿಂಗಳೊಳಗಡೆ ಹಣ ಬಿಡುಗಡೆ ಮಾಡ್ತಾ ಇದ್ರೆ ಉಗ್ರ ಹೋರಾಟವನ್ನ ಪ್ರಾರಂಭ ಮಾಡ್ತೇವೆ.
ಇಲ್ಲ ಇರುತ್ತೆ. ಅದಕ್ಕೆ AEE ನನಗೆ 3% ಕೊಡು, ಇಂಜಿನಿಯರ್ ಶಶಿಕುಮಾರ್ಗೆ 2% ಕೊಡು, ಇನ್ನೊಬ್ಬ ಇಂಜಿನಿಯರ್ ಕಿರಣ್ಗೆ 1.5% ಕೊಡು.
ಹಾಂ, ಲೆಕ್ಕ ಹಾಕ್ರಿ, ಎಷ್ಟಾಯ್ತೆಲ್ಲ.
1,51,000 ರೂಪಾಯಿನ ಲೆಕ್ಕ ಹಾಕಿ ನನಗೆ ಬರ್ಕೊಡ್ತಾರೆ. ಇಷ್ಟಿಷ್ಟು ಪರ್ಸೆಂಟೇಜ್ ಅನ್ನ ಇಂತಿಂತರಿಗೆ ಇಷ್ಟಿಷ್ಟು ಕೊಡಬೇಕು ಅಂತ ನನಗೆ ಲೆಕ್ಕ ಹಾಕಿ ಬರ್ಕೊಡ್ತಾರೆ. ಹೋಗಿದ್ದಾರೆ. ಆ ಸೋಮವಾರ ಲೋಕಾಯುಕ್ತ ದಾಳಿ ಆಯ್ತು. ಅದಾದ ಮಂಗಳವಾರ ದಿವಸ ಅವ್ರ ಮನೆ ಮೇಲೂ ಕೂಡ ದಾಳಿ ಆಗಿದೆ. ಅವ್ರನ್ನ ಜೈಲಿಗೂ ಕೂಡ ಬಿಟ್ಟಿದ್ದಾರೆ. ಅದು ಆಯ್ತು, ಅದು ಮುಗಿದೋಯ್ತು. ಈಗ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿರೋ ಉದ್ದೇಶ ಏನಂತಂದ್ರೆ, ಈಗ ಈ ಲಂಚ ಅನ್ನೋದು ನಿಲ್ಲಬೇಕು, ಭ್ರಷ್ಟಾಚಾರ ಅನ್ನೋದು ನಿಲ್ಲಬೇಕು, ನಮ್ಮ ಗುತ್ತಿಗೆದಾರರಿಗೆ ನ್ಯಾಯ ಸಿಗಬೇಕು. ನೀವು ಕ್ವಾಲಿಟಿ ಆದಂತ ವರ್ಕ್ ತಾಳಿ, ನಮ್ಮ ಹತ್ರ ಲಂಚ ತಗೋಬೇಡಿ, ಲಂಚ ಕೇಳಬೇಡಿ, ಈ ಭ್ರಷ್ಟಾಚಾರ ನಿಲ್ಲಬೇಕು. ಈ ಭ್ರಷ್ಟಾಚಾರ ಮುಂದೆ ನಿಲ್ಲದೆ ಹೋದ್ರೆ, ಇದೇ ರೀತಿ ಮುಂದುವರೆದ್ರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತ ಕೆಂಪಣ್ಣನವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ, ಹೋರಾಟವನ್ನ ಮಾಡ್ತೀವಿ. ಇದೇ ದಾಳಿ ಕೂಡ ಇನ್ನು ಮುಂದೆ ಇದೇ ರೀತಿ ಮುಂದುವರಿಯುತ್ತೆ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.